ಎಲ್ಲರಿಗೂ ನಮಸ್ಕಾರ ಮಾತಾಡು ಸಾಕು ಸಾಕು ಮಾತಾಡುವ ತಿಲ್ಲಿದೆ ನುಡುಕಾಡುವ ತಿಲ್ಲಿದೆ ಈ ವಾಟ ನಾನು ಏನಕ್ಕೆ ಕಳಿಸ್ಕೊಳ್ತಾ ಇದ್ದೇನೆ ಎರಡು ಸಾವಿರನ ಇಸ್ವಿಲಿ ನಮ್ಮ ನಮ್ಮ ಡಿ ಬಾಸ್ನ ನೋಡಿ ರಾಜ ಅವನೇ ಇವನು ಅಂತ ಹೇಳಿದ್ಲು ರಾಜ್ ಕಳೆ ಐತೆ ಮಗ ಅವನಿಗೆ ರಾಜ್ ಕಳೆ ಐತೆ ಮಗ ಅಂಡ್ಯ ದವರ್ಗ ಅಂಡ್ಯ ಮಾತಾಡೋದು ಅಂತ ನಮ್ಮವ್ವ ಇವತ್ತು ನಮ್ಮ ತಾಯಿ ಇಲ್ಲ ಎರಡ್ ಸಾವಿರದ ಒಂಬತ್ತು ಫೆಬ್ರವರಿ ಹದಿನಾರು ಡಿ ಬಾಸ್ ಬರ್ತಡೆ ದಿನವೇ ಹೋಗಿದ್ವಿ ತುಂಬಾ ದುಃಖ ಆಗುತ್ತೆ ಮತ್ತೆ ನಮ್ಮೊಬ್ಬಳಿಗೆ ಮಾತು ಸತ್ಯ ಆಯ್ತು ಅನ್ನೋದು ನನಗೆ ಖುಷಿ ಕೊಡುತ್ತೆ ಪ್ರಸನ್ನ ಪ್ರಸನ್ನ ಚಿತ್ರಮಂದಿರ ನನ್ನ ಹೆಸರು ಬಂದಿದ್ದೆ ಪ್ರಸನ್ನ ಥಿಯೇಟ್ರು ಇಲ್ಲಿ ಓಪನ್ ಆಗಿದ್ದಲ್ಲೇ ನಾನು ಪ್ರಸನ್ನ ಅದೆ ನಾನು ಕುಮಾರ ಪ್ರಸನ್ನ ಕುಮಾರ ಈಗ ಕಟ್ಟೋದು ಪ್ರಸನ್ನ ಈ ಬಸ್ ನನಗೆ ನನ್ನ ಸತ್ಯ ಡೈರೆ ಅವಕಾಶ ಕೊಟ್ಟಾಗ ನನ್ನ ಇದರಿ ಮೇಲೆ ಕೈ ಇಟ್ಟ ಒಬ್ಬ ನಾಯಕ ನಟ ಯಾರಾದ್ರೂ ಇದ್ರೆ ಡಿ ಪಾಸ್ ಇಪ್ಪತ್ತೆರಡು ವರ್ಷ ಕನ್ನಡ ಚಿತ್ರರಂಗದಲ್ಲಿ ನಾನು ಹಿಂದೆ ನೀಡಿದ ಕಾರಣ ಡಿ ಪಾಸ್ ಅದಾದ್ಮೇಲೆ ಅದಾದ್ಮೇಲೆ ನನ್ನ ಎಲ್ಲ ಕನ್ನಡ ಚಿತ್ರರಂಗದ ನಾಯಕರು ನಿರ್ಮಾಪಕರು ನಿರ್ದೇಶಕರು ನಮಗೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ರಾಜನ್ ತರ ಇದ್ದೀನಿ ವಾಮನ ವಾಮನ ತಂಡದ ಎಲ್ಲ ಎಲ್ಲರಿಗೂ ಸಿನ್ನಾ ಸಿಹಾಗಿಲ್ಲ ನಾನು ಒಂದು ದಿನಿಯನ್ನ ಒಂದು ನೆಗೆಟಿವ್ ಕ್ಯಾರೆಕ್ಟರ್ ಮಾಡಿದೀನಿ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ